ಬೆಂಗಳೂರಿನಲ್ಲಿ ಮಳೆ ಸಾಕಷ್ಟು ಅವಾಂತರವನ್ನು ತಂದಿಟ್ಟಿದೆ. ಟ್ರಿನಿಟಿ ಹಲಸೂರು ಮಾರ್ಗ ಮಧ್ಯದಲ್ಲಿ ಮರವೊಂದು ಬಿದ್ದಿದೆ. ಬಿದ್ದದ್ದು ಓಮಿನಿ ಕಾರ್ ಮೇಲೆ, ಕಾರ್ ಸಂಪೂರ್ಣ ಜಖಂಗೊಂಡಿದೆ. ಬೆಂಗಳೂರಿನಲ್ಲಿ ಮಳೆಗೆ ಹಲವು ಅವಾಂತರ. ಹಲಸೂರು ಟ್ರಿನಿಟಿ ರಸ್ತೆ ನಡುವೆ ಮರವೊಂದು ಬಿದ್ದಿದೆ. ಮಳೆಯಿಂದ ಓಮಿನಿ ಕಾರಿನ ಮೇಲೆ ಮರ ಬಿದ್ದಿರುವುದು. ಮರ ಬಿದ್ದ ರಭಸಕ್ಕೆ ಓಮಿನಿ ಕಾರ್ ಸಂಪೂರ್ಣ ಜಖಂ. ಮರವನ್ನು ತೆರವುಗೊಳಿಸದೇ ಇದ್ದಕ್ಕೆ ಜನಸಂಚಾರಕ್ಕೂ ಕೂಡ ಅಡ್ಡಿ ಉಂಟಾಗಿದೆ. ಬೆಳಗ್ಗೆ ಸುರಿದ ಮಳೆಗೆ ರಸ್ತೆ ಮೇಲೆ ಮರ ಬಿದ್ದಿದೆ. ರಸ್ತೆ ಮೇಲೆ ಯಾಕೆ ಮರಗಳು ಬೀಳ್ತಾವೆ ಅನ್ನೋದನ್ನು ನೋಡಬೇಕು. ನೋಡಿ, ಇವತ್ತು ಅಭಿವೃದ್ಧಿ ಹೆಸರಲ್ಲಿ ಮರಗಳ ಬುಡಕ್ಕೆ ನಾವೇನು ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ. ನೋಡಿ, ಬೆಂಗಳೂರು ಉದ್ಯಾನ ನಗರಿ ಅತಿ ಹೆಚ್ಚು ಮರಗಳನ್ನು ಹೊಂದಿದೆ. ನೀವು ರಸ್ತೆ ಮಾಡಬೇಕು, ಫುಟ್ಪಾತ್ ಮಾಡಬೇಕು ಅಂದಾಗ ಮಾಡ್ತಿರುವ ಅವಾಂತರ ತಪ್ಪು ಕೆಲಸ ಏನು ಅಂತ ಹೇಳಿದ್ರೆ, ಮರದ ಬುಡದಲ್ಲಿ ಬೇರುಗಳನ್ನು ಕತ್ತರಿಸ್ತೀರಿ, ಅಲ್ಲಿ ಸಿಮೆಂಟನ್ನು ಹಾಕ್ತೀರಿ. ಆ ಮರದ ಬುಡದಲ್ಲಿ ಬಿದ್ದಂಥ ನೀರನ್ನು ಇಂಗಿಸ್ಕೊಳ್ಳೋದಕ್ಕೂ ಆ ಮರಕ್ಕೆ ಬಿಡ್ತಾ ಇಲ್ಲ. ಹಾಗಾಗಿ ಬುಡದಲ್ಲಿ ಶಕ್ತಿ ಇಲ್ಲ, ಮರಗಳು ಒಂದು ಸಣ್ಣ ಮಳೆಗೆ ಹಿಂಗೆ ಬಿದ್ದು ಬಿಡ್ತವೆ. ನೀವೇನು ದೃಶ್ಯ ನೋಡ್ತಾ ಇದ್ರಿ ನೋಡಿ, ಆ ಓಮಿನಿ ಕಾರ್ ಮೇಲೆ ಹೆಂಗೆ ಮರ ಬಿದ್ದು ಜಖಮಾಗಿದೆ ಅನ್ನೋದನ್ನು ನೀವು ಈ ದೃಶ್ಯದಲ್ಲಿ ಗಮನಿಸಬಹುದು. ಅದು ಕಾರೇ ಅಂತ ಅನ್ನಿಸ್ತಿಲ್ಲ, ಆ ಮಟ್ಟಕ್ಕೆ ಮರ ಬಿದ್ದಿದೆ. ಏನಾದರೂ ಜನಸಾಮಾನ್ಯರಿದ್ದು ಅಂದರೆ ಕತೆ ಏನು? ಹಾಗಾಗಿ ನೀವು ಏನೇ ಅಭಿವೃದ್ಧಿ ಮಾಡಿದ್ರೂ ಕೂಡ, ಯಾವುದೇ ಸರ್ಕಾರ ಬಂದರೂ ಕೂಡ ಮರಗಳನ್ನು ಉಳಿಸಿ ಅದ್ರ ಬುಡಕ್ಕೆ ಸಿಮೆಂಟ್ ಹಚ್ಚೋದು ಬೇಡ. ಈಗ ಮಳೆ ಬಂತು, ಆ ಮರಕ್ಕೆ ನೀರು ಹಾಕ್ತಾರೋ, ಬೇರುಗಳು ತಳಮಟ್ಟಕ್ಕೆ ಹಾಗೆ ಹೋಗಬೇಕು. ನೋಡಿ, ಅಷ್ಟು ಎತ್ತರದ ಮರ ಇದೆ ಅನ್ನೋದಾದರೆ ಅಷ್ಟು ಆಳಕ್ಕೆ ಬೇರು ಹೋಗಬೇಕು, ಅದಕ್ಕೆ ಬಿಡೋದೇ ಇಲ್ಲ. ಆ ಮರದ ಬುಡಕ್ಕೂ ಕೂಡ ಸಿಮೆಂಟ್ ಹಚ್ಚಿ ಅದನ್ನು ಉಸಿರಾಡ್ದಿರೋ ಹಂಗೆ ಮಾಡಿದ್ರೆ ಅದರ ಪರಿಣಾಮ ನೋಡಿ ಹಿಂಗೆ ಏಕಾಏಕಿ ಮರಗಳು ಬಿದ್ದು ಬಿಡ್ತವೆ. ಬೆಂಗಳೂರು ಸುಂದರ ನಗರ, ಅದು ಉದ್ಯಾನ ನಗರಿ. ಇದನ್ನು ಸಿಲಿಕಾನ್ ಸಿಟಿ ಮತ್ತೊಂದು ಹೆಸರಿಂದ ಕರಿಬಹುದು. ಆದರೆ ಆ ಹಸಿರನ್ನು ಇನ್ನೂ ಕೂಡ ಬಿಟ್ಟುಕೊಟ್ಟಿಲ್ಲ. ಬಿಟ್ಟು ಕೊಡೋ ಹಾಗೆ ಈ ಅಭಿವೃದ್ಧಿಗಳು ಮಾಡ್ತಾ ಇದ್ದಾವೆ. ಗ್ರೇಟರ್ ಬೆಂಗಳೂರು ಅನ್ನುವಂಥ ಕಾನ್ಸೆಪ್ಟಲ್ಲಿ ಅತಿ ಹೆಚ್ಚು ಉದ್ಯಾನವನವನ್ನು ಮಾಡುವಂಥ ನಿಟ್ಟಿನಲ್ಲೂ ಕೂಡ ಕೆಲವೊಂದು ಯೋಚನೆಗಳು ಯೋಜನೆಗಳು ಇರಲಿ ಅನ್ನೋದು ಜನರ ಅಭಿಪ್ರಾಯ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ರಣ ಮಳೆಗೆ ನಲುಗಿದ ಸಿಲಿಕಾನ್ ಸಿಟಿ ಬೆಂಗಳೂರು. ಮಳೆಯಿಂದ ಹಾನಿಯಾದ ಪ್ರದೇಶಗಳಿಗೆ ಬಿಜೆಪಿ ಟೀಮ್ ಹೋಗ್ತಾ ಇದೆ. ನೀವು ಗಮನಿಸ್ತಾ ಇದ್ದೀರಿ, ಕರ್ನಾಟಕದಲ್ಲಿ ಆಡಳಿತವನ್ನು ನಡೆಸ್ತಾ ಇರುವಂತಹ ಕಾಂಗ್ರೆಸ್ ಇವತ್ತು ಸಾಧನಾ ಸಮಾವೇಶದಲ್ಲಿ ಬ್ಯುಸಿಯಾಗಿದೆ.
ಆದರೆ ಇವತ್ತು ಬಿಜೆಪಿ ಪ್ರತಿಪಕ್ಷ ಏನು ಮಾಡ್ತಾ ಇದೆ? ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಸಿಟಿ ರೌಂಡ್ಸ್, ನೀವು ಮಾಡದ ಕೆಲಸವನ್ನ ನಾವು ಮಾಡಿ ತೋರಿಸ್ತೀವಿ ಅನ್ನುವಂತಹ ಒಂದು ಪ್ರಕ್ರಿಯೆ. ಮಳೆ ಹಾನಿ ಪ್ರದೇಶಕ್ಕೆ ಬಿಜೆಪಿ ನಾಯಕರು ವಿಸಿಟ್ ಮಾಡ್ತಾ ಇದ್ದಾರೆ. ನೀವು ಈ ದೃಶ್ಯದಲ್ಲಿ ಗಮನಿಸಬಹುದು. ರಣ ಮಳೆಗೆ ಕರ್ನಾಟಕದ ರಾಜಧಾನಿ ಬೆಂಗಳೂರು ತತ್ತರಿಸಿ ಹೋಗಿದೆ. ರಸ್ತೆ ಯಾವುದು, ಗುಂಡಿ ಯಾವುದು, ನದಿ ಯಾವುದು, ನೀರು ಯಾವುದು, ಕಾಲುವೆ ಯಾವುದು, ನಾಲೆ ಯಾವುದು, ಯಾವುದು ಗೊತ್ತಾಗ್ತಿಲ್ಲ. ಸೊ ಇವತ್ತು ನೋಡಿ, ಕರ್ನಾಟಕದಲ್ಲಿ ಆಡಳಿತವನ್ನು ನಡೆಸ್ತಾ ಇರುವಂತಹ ಕಾಂಗ್ರೆಸ್ ಸಾಧನಾ ಸಮಾವೇಶದಲ್ಲಿ ಬ್ಯುಸಿಯಾಗಿದೆ. ಡಿ.ಕೆ. ಶಿವಕುಮಾರ್ ಅವರು ಹೇಳ್ತಾ ಇದ್ರು, ಯಾರು ಬೇಕಾದರೂ ಬೈಲಿ, ಯಾರು ಬೇಕಾದರೂ ಟೀಕೆ ಟಿಪ್ಪಣಿ ಮಾಡಲಿ, ಮಳೆ ಬಂದರೆ ಒಳ್ಳೆಯದೇ, ನಾಳೆ ಸಭೆಯನ್ನು ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೂ ಪೂರ್ವದಲ್ಲಿ ಪ್ರತಿಪಕ್ಷ ಬಿಜೆಪಿ ನಾವು ಜವಾಬ್ದಾರಿಯನ್ನು ಮೆರಿತೀವಿ ಅಂತ ಹೇಳಿ ಇವತ್ತು ಸಿಟಿ ರೌಂಡ್ಸನ್ನು ಹಾಕ್ತಿದ್ದಾರೆ. ಸೊ ದೃಶ್ಯವನ್ನು ನೀವು ಗಮನಿಸ್ತಾ ಇದ್ದೀರಿ. ಆರ್ ಅಶೋಕ್ ನೇತೃತ್ವದಲ್ಲಿ ನಡೀತಾ ಇರುವಂಥ ಸಿಟಿ ರೌಂಡ್ಸ್. ಈ ಸಿಟಿ ರೌಂಡ್ಸ್ ಹಾಕಿ ಪರಿಸ್ಥಿತಿಯನ್ನು ಅವಲೋಕಿಸಿ ಏನು ಮಾಡ್ತಾರೆ, ಇದು ಬಹಳ ಮುಖ್ಯ.